ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸ್ವಾಗತ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕಾನ್ ಬಟನ್ ಅಲ್ಲಿ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಈ ಕಡೆ ಅಜಿತ್ ಭೂಮಿ ಬಡ್ಜೆಟ್ನಲ್ಲಿ ಭಾಗವಹಿಸ್ಲಿಕ್ಕೆ ಅಂತ ಬರ್ತಾರೆ. ಆ್ಯಕ್ಚುಲಿ ಇಲ್ಲಿ ಅಜಿತ್ನ ಅವಶ್ಯಕತೆ ಇರೋದಿಲ್ಲ, ಎಲ್ಲ ಹೆಂಗಸ್ರು ಹೆಂಗಸರು ಸೇರಿ ಬಡ್ಜೆಟ್ನ ನೋಡಬೇಕಾಗಿರ್ತದೆ. ಸಂಗೀತ ಬಂದ್ಬಿಟ್ಟು, ಅಮ್ಮ ತಿಂಗಳು ಬಡ್ಜೆಟ್ ನೋಡೋಕ್ಕೆ ಹೆಂಗಸ್ರನ್ನೆಲ್ಲ ಸೇರಿಸಿದ್ದೀನಿ, ನೀನು ಭೂಮಿ ಬಂದರೆ ಸಹಿಸೋಲ್ಲ, ಆದರೆ ಭೂಮಿ ಮನೆ ಸೊಸೆನಮ್ಮ, ಮದುವೆ ಆಗಿ ಮೂರು ತಿಂಗಳಾಗಿದೆ, ಇನ್ನೂ ಅವಾಯ್ಡ್ ಮಾಡೋಕೆ ನನಗೆ ಇಷ್ಟ ಆಗಲ್ಲಮ್ಮ, ಅವಳು ಬರಲಿ ಬಿಡು. ಆದರೆ ಅಷ್ಟರಲ್ಲಿ ಅಜ್ಜಿ ಇದ್ದವರು ಬೇಕಿಲ್ಲ ಬೇಕಿಲ್ಲ ಅಂದಮೇಲೆ ಬೇಕಿಲ್ಲ, ಯಾವುದೇ ಕಾರಣಕ್ಕೂ ಅವಳು ಬರಂಗೆ ಕೂಡ್ದು ಈ ಬಡ್ಜೆಟ್ನಲ್ಲಿ, ಅವಳು ಈ ಮನೆಯವಳಲ್ಲ. ಅಷ್ಟರಲ್ಲಿ ಅಜಿತ್ ಬಂದುಬಿಡ್ತಾನೆ. ಅಜಿತ್ ಬಂದುಬಿಟ್ಟು, ಯಾಕೆ ಈ ಮನೆಯವಳಲ್ಲ, ಏನು ಬೇಕು ಇನ್ನೇನು ಬೇಕು ನಿಮಗೆ ಪ್ರೂಫು, ಯಾಕೆ ಮದುವೆ ಆಗಿರೋ ರಿಜಿಸ್ಟ್ರು ಕಾಪಿನ ನಿಮಗೆ ಗೋಡೆ ಮೇಲೆ ಕಾಣೋ ಹಾಗೆ ನೇತಾಕ್ಬೇಕಾ ಸದಾ ನಿಮಗೆ ಜ್ಞಾಪಿಸೋಕೆ ನಾವಿಬ್ಬರು ಗಂಡ ಹೆಂಡ್ತಿ ಗಂಡ ಹೆಂಡ್ತಿ ಅಂತ? ಅಥವಾ ನಾವು ಮದುವೆ ಆಗಿರೋ ವಿಡಿಯೋ ಏನಾದರೂ ಸದಾ ಪ್ಲೇ ಮಾಡ್ತಾ ಇರಬೇಕಾ ಹೇಳಿ, ಏನಾದರೂ ಮಾಡಬೇಕಾ ಆ ಥರ? ಅವಳು ನನ್ನ ಹೆಂಡ್ತಿ. ಅದಕ್ಕೆ ಅಜ್ಜಿ ಹೇಳ್ತಾರೆ, ಇರಬಹುದು, ಆದರೆ ಅವಳು ಇಲ್ಲಿ ನಂಗೆ ಕೂಡ್ದು. ಅಷ್ಟರಲ್ಲಿ ಭೂಮಿ ಇದ್ದವರು, ಯಾಕಜ್ಜಿ ಹಾಗಂತೀರಾ, ಎಷ್ಟು ದಿನ ಇರ್ತೀರೋ ಏನೋ, ಅಲ್ಲಿವರೆಗೂ ನನ್ನ ಜೊತೆ ನೀವು ಚೆನ್ನಾಗಿರ್ಬಾರ್ದಾ ಅಂತೇಳಿ ಮನಸ್ಸಲ್ಲಿ ಅಂದ್ಕೊಂಡು ಕಣ್ಣಲ್ಲಿ ನೀರು ಹಾಕ್ಕೊಳ್ತಾಳೆ. ಅದನ್ನು ನೋಡಿದ ತಕ್ಷಣ ನೋಡಿ, ನಿಜವಾದ ಪ್ರೀತಿ ಅಂದರೆ ಇದೇನೆ. ಅಂತರಾಳದಲ್ಲಿ ಅಗಾಧವಾಗಿ ಯಾವಾಗ ಪ್ರೀತಿ ಅನ್ನೋದು ಎದೆ ಒಳಗೆ ತುಂಬಿ ನಿಂತಿರ್ತದೋ ಹೃದಯದಲ್ಲಿ, ಅದನ್ನು ವ್ಯಕ್ತಪಡಿಸಬಾರ್ದು ಅಂತ ಎಷ್ಟೇ ಕಟ್ಟಿಟ್ಕೊಂಡ್ರೂ ಕೂಡ ಸಾಧ್ಯನೇ ಇಲ್ಲ. ಅದನ್ನು ನಾವು ಅಜಿತನ ಮುಖೇನ ಕಾಣ್ತಾ ಇದ್ದೇವೆ. ಈಗ ಅಜಿತ್ ಅದನ್ನು ಕಟ್ಟಿಟ್ಟಿಟ್ಕೊಳಕ್ಕೆ ಆಗ್ತಾ ಇಲ್ಲ. ಆ ಏನು ಆ ಭಾವನೆಗಳಿದೆ ಅದನ್ನೆಲ್ಲ ಹೊರಚಲ್ತಾ ಇದ್ದಾರೆ ಒಂದೊಂದಾಗ ಒಂದೊಂದಾಗ ಒಂದಾಗ. ಹಾಗೇನೆ ಅವಳ ನೋವನ್ನು ಕೂಡ ಸಹಿಸೋಕ್ಕಾಗ್ತಾ ಇಲ್ಲ. ಯಾವಾಗ ಅವಳು ಕಣ್ಣೀರು ಹಾಕ್ತಾಳೋ, ಕಣ್ಣೀರು ಹಾಕಿದ ತಕ್ಷಣ ಅಂತರಾಳದಲ್ಲಿ ಹುದುಗಿ ನಿಂತಿರ್ತಕ್ಕಂಥ ಅಜಿತನ ಪ್ರೀತಿ ಹೊರಚಲ್ತದೆ. ನೋಡು, ನೀನು ಯಾವುದೇ ಕಾರಣಕ್ಕೂ ಕಣ್ಣೀರು ಹಾಕಬೇಡ, ಯಾರು ಏನಾದರೂ ಅನ್ಲಿ, ಯಾರಿಗಿಷ್ಟ ಇದೆಯೋ ಇಲ್ವೋ, ಆದರೆ ನೀನು ನನ್ನ ಹೆಂಡತಿ, ನಿನ್ನ ಕಣ್ಣಲ್ಲಿ ನೀರು ಹಾಕಿದರೆ ನನಗೆ ಸಹಿಸೋಕ್ಕಾಗೋದಿಲ್ಲ, ಯಾವುದೇ ಕಾರಣಕ್ಕೂ ಕಣ್ಣೀರು ಹಾಕಬೇಡ, ನಾನು ಎಲ್ಲವನ್ನೂ ಕೂಡ ನಿನಗೆ ನಾನು ಮಾಡ್ಕೊಳ್ತೀನಿ, ಆಯ್ತಲ್ಲ, ಕಣ್ಣೀರು ಹಾಕ್ಬೇಡ, ಭಾಗವಹಿಸು ನೀನು ಅಂತೇಳಿ ಅಜಿತ್ ಮನಸ್ಥೈರ್ಯ ತುಂಬ್ತಾರೆ. ಸಂಗೀತನೂ ಹಾಗೆ ಅಂತಾರೆ, ಇರಮ್ಮ ನೀನು ಈ ಮನೆ ಸೊಸೆ, ಇರಲೇಬೇಕು. ಆದರೆ ಅಜ್ಜಿ ಬೇಡವೇ ಬೇಡ ಅಂತ, ಆದರೆ ಅಜಿತ್ ಬಿಡೋದಿಲ್ಲ. ಈ ಕಡೆ ಆಗ್ತಾನೆ ಅಪ್ಪಂದಿರ ದಿನಾಚರಣೆ ಆಚರಿಸಿ ಬಂದಿರ್ತಾರೆ, ಅಪ್ಪಂದಿರ ದಿನಾನ ಅದರಲ್ಲೆಲ್ಲ ಭಾಗವಹಿಸ್ಕೊಂಡು ಸಂತೋಷ ಸಂಭ್ರಮ ಪಡ್ತಾ ಇರ್ತಾರೆ. ಒಬ್ಬರು ಒಂದೊಂದು ಗಿಫ್ಟ್ ಕೊಟ್ಬಿಟ್ಟು ಅಜಿತ್ತು ಅವ್ರ ಅಪ್ಪನಿಗೆ ಅಂತೇಳಿ ಒಂದು ವಾಚ್ ತಂದು ಕೊಡ್ತಾರೆ. ಅಪ್ಪ, this is for you, ಇದು ನಿಮಗೆ ಅಪ್ಪಂದಿರ ದಿನದ ಶುಭಾಶಯಗಳು.
ಆ ವಾಚ್ ಕೊಡ್ತಿದ್ದಾಗೇ thanks ಕಣೋ ಮಗನೇ, ಭಾಳ ಚೆನ್ನಾಗಿದೆ ಅಪ್ಪ, ಸ್ಮಾಲ್ ಗಿಫ್ಟ್ ಇದು. ಅದಕ್ಕೆ ರಾಮಣ್ಣ ಹೇಳ್ತಾರೆ, ಮಕ್ಕಳು ಏನೇ ತಂದ್ಕೊಡ್ಲಿ ಅದು ದೊಡ್ಡದೇ ಕಣೋ ಅಜಿತ, ಬಹಳ ಖುಷಿ ಆಗ್ತಾ ಇದೆ ಕಣೋ, ಎಲ್ಲ ಬುದ್ಧಿನೂ ಸರಿ, ಆದರೆ ಒಂದೇ ಒಂದು ಅಂತಿದ್ದಾಗೇ ಸಂಗೀತ ರೀ, ಇವತ್ತು ನಿಮಗೆ ಗಿಫ್ಟ್ ತಂದು ಕೊಟ್ಬಿಟ್ಟು ಇವತ್ತು ನಿಮ್ಮ ದಿನ ಅಂತ ಹೇಳಿ ಸಂಭ್ರಮಿಸ್ತಾ ಇದ್ದಾನೆ, ನೀವು ಅದನ್ನು ನೋಡಿ, ಅದು ಬಿಟ್ಟು ಬೇರೆ ಏನೂ ಮಾತಾಡಬೇಡಿ ನೀವು. ಆಯ್ತಪ್ಪ, ಭಾಳ ಸಂತೋಷ ಆಯಿತು ಅಂತೇಳಿ ರಾಮಣ್ಣ ಅಂತಾರೆ. ಅದಕ್ಕೆ ಅಜಿತ್ ಹೇಳ್ತಾ, ಅಪ್ಪ ಚಿಕ್ಕಂದಿನಿಂದ ನೀವು ಕೊಟ್ಟಂಥ ಪಾಠ ಅಂದರೆ ನೀವು ಹಾಕ್ತಂಥ ಆ ಏನು ಅಡಿಪಾಯ ಇದೆ, ಆ ನೀತಿ ಪಾಠಗಳು, ನೀವು ಕೊಟ್ಟಂಥ ಮಾರ್ಗದರ್ಶನ, ಆ ಮಾರ್ಗದರ್ಶನದಲ್ಲೇ ಬಂದಿರೋ ನನಗೆ ಬಹಳ ದೊಡ್ಡ ಗಿಫ್ಟಪ್ಪ ನೀವು ನನಗೆ. ಹಾಗಾಗಿ ಇವತ್ತು ಈ ಸ್ಥಾನದಲ್ಲಿದ್ದೀನಿ ಅಂದರೆ ನೀವು ಕಾರಣ ನನಗೆ. ಹಾಗಾಗಿ ನಿಮ್ಮ ಈ ಮಾರ್ಗದರ್ಶನ ಎಂದೆಂದೂ ಕೂಡ ನನ್ನ ಜೀವನದಲ್ಲಿ ಯಾವತ್ತೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ ಅಂತಂತ ಅಂತಹ ಅಭೂತಪೂರ್ವವಾದಂತಹ ಗಳಿಗೆಗಳನ್ನ ನನ್ನ ಜೊತೆ ಕಳೆದಿದ್ದೀರಾ, ಜೊತೆಗೆ ಅಂಥ ನೀತಿಯನ್ನು ನನಗೆ ಹೇಳ್ಕೊಟ್ಟಿದ್ದೀರಾ ಹೆಜ್ಜೆಜ್ಜೆಗೂ ಕೂಡ. ಅಂತ ನಿಮ್ಮ ನಿಮ್ಮನ್ನು ನನ್ನ ಅಪ್ಪನಾಗಿ ಪಡೆದಿರೋದೇ ಪುಣ್ಯ ಅಂತ ಹೇಳಿ ಹೇಳ್ತಾರೆ. ಈ ಕಡೆ ಅಪ್ಪನೂ ಕೂಡ ಬಂದು, ಅಪ್ಪ ನಂದೊಂದು ಸಣ್ಣ ಗಿಫ್ಟು. ಅದಕ್ಕೆ ರಾಮಣ್ಣ ಹೇಳ್ತಾರೆ, ನೋಡಮ್ಮ ಯಾವತ್ತೂ ಮಕ್ಕಳು ಕೊಡೋ ಗಿಫ್ಟು ಎಷ್ಟೇ ಚಿಕ್ಕ ಚಿಕ್ಕದಿದ್ರೂ ಕೂಡ ಅದು ದೊಡ್ಡದೇ ನಮ್ಮ, ಹಾಗನ್ಬೇಡ. ಆಯ್ತಪ್ಪ, thank you ಅಪ್ಪ, ಅಪ್ಪಂದಿರ ದಿನದ ಶುಭಾಶಯಗಳು. ಅಷ್ಟರಲ್ಲಿ ಅವಳು ಮನಸ್ವಿನೂ ಬಂದು, ಅಪ್ಪ ನಿಮಗೂ ಕೂಡ ನನ್ನ ಕಡೆಯಿಂದ ಗಿಫ್ಟ್ ಅಂತ ಹೇಳ್ಕೊಡ್ತಾಳೆ. Thanks ಕಂದ ಅಂತ ಹೇಳಂತಾರೆ. ಭೂಮಿ ಪಾಪ ಇದೆಲ್ಲ ನೋಡ್ತಾ ಇದ್ರೆ ತನ್ನ ಅಪ್ಪನಂತೂ ಅಪ್ಪನಲ್ಲ ಸಾಕಿದವ್ರೆ, ಆದರೆ ನಿಜವಾದ ಅಪ್ಪ ಎದುರುಗೇನೆ ಇದ್ದಾರೆ. ಅದಕ್ಕೆ ಆ ಕರುಳು ಅಷ್ಟು ಬೇಗನೆ ಅರಿಯುತ್ತೆ ಅನ್ನೋದಕ್ಕೆ ಇದು ಉದಾಹರಣೆ. ಕಣ್ಣರಿಯದನ್ನು ಕರುಳು ಅರಿಯುತ್ತೆ ಎನ್ನುವಂಥದ್ದು. ಹಾಗಾಗಿ ಇವಳು ಕರುಳು ಕೂಡ ಕರೀತದೆ ನನ್ನಪ್ಪ ನನ್ನಪ್ಪ ಅನ್ನುವಂಥದ್ದು. ಯಾಕೆಂದರೆ ನಿಜವಾಗ್ಲೂ ಕೂಡ ಅಪ್ಪನೇ ಅಲ್ವಾ. ಹಾಗಾಗಿ ಅವಳು ಕೂಡ ಕರ್ಚಿಪ್ನಲ್ಲಿ ಎಂಬ್ರಾಯ್ಡ್ರಿ ಮಾಡಿ ಅಪ್ಪ ಅಂತ ಹೇಳಿ ಆ ಕರ್ಚಿಪ್ ತಗೋತಾರೋ ಇಲ್ವೋ ಅಂತ ಹೇಳಿ ಕೊಡಲಿಕ್ಕೆ ಅಂತ ಹೇಳಿ ಹೋಗ್ತಾಳೆ. ಹೋಗ್ಬಿಟ್ಟು ದೊಡ್ಡ ಸಾಹೇಬ್ರೆ ಹಣೆ ಮೇಲೇನೋ ಇದೆ ಒರೆಸ್ಕೊಳ್ಳಿ ತಗೊಳ್ಳಿ ಅಂತ ಹೇಳಿ ಕೊಡ್ತಾಳೆ. ಕೊಟ್ಟಾಗ ಒರೆಸ್ಕೊಳಕ್ಕೆ ಹೋಗ್ತಾನೆ, ಏನೂ ಇಲ್ವಲ್ಲ ಅಂತ ಅಂದಾಗ ಬಿಚ್ಚಿ ನೋಡ್ತಾಳೆ. ಏನಿಲ್ಲ, ನೀವು ತಗೋತಿರೋ ಇಲ್ವೋ ಅಂತ ಹೇಳ್ಕೊಟ್ಟೆ ನಾನು. ಆ ಕ್ಷಣ ಬಹಳ ಭಾವುಕನಾಗ್ತಾನೆ ಶ್ರವಣ್ಣು. ಅಂದು ಕಳೆದಿರ್ತಕ್ಕಂಥ ಅವಳ ಜೊತೆ ಗಳಿಗೆಗಳು ನೆನಪಾಗ್ತದೆ. ಆದರೆ ಅಷ್ಟು ತಕ್ಷಣ ಎಚ್ಚರಿಸೋಕ್ಕೆ ಖತರ್ನಾಕ್ ಇದ್ದಾಳಲ್ಲ ಅಶ್ವಿನಿ. ಹಾಗಂತಿದ್ದಾಗೇ ಭೂಮಿ ಅಪ್ಪ ಅಂತ ಕರಿಬೋದಾ ನಿಮ್ಮನ್ನು? ಶ್ರವಣ ಹೇಳ್ತಾನೆ, ಸಾಧ್ಯನೇ ಇಲ್ಲ. ಅಷ್ಟರಲ್ಲಿ ಅಜಿತ್ ಇನ್ನೇನು ಮಾತಾಡಬೇಕು, ಇಲ್ಲ ಅಪ್ಪು ಅವಳಿಗೆ ಇಲ್ಲಿ ಅವರ ಆ ದಿನನ ಆಚರಿಸುವಂಥ ಸಂಭ್ರಮ. ಹಾಗಾಗಿ ಯಾಕೆಲ್ಲ ಹಿಂಗೆ ನಿಂತಿದ್ದೀರಾ, ನಡೀರಿ ಕೇಕ್ ಕಟ್ ಮಾಡೋಣ ಅಂತೇಳಿ ಕೇಕ್ ಕಟ್ ಮಾಡಿಸೋಕೆ ಅಂತ ಹೇಳಿ ಹೋಗ್ತಾಳೆ. ಎಲ್ಲ ಕೇಕ್ ಕಟ್ ಮಾಡಿಸಿ ಸಂಭ್ರಮಾಚರಣೆ ಮಾಡ್ತಾರೆ. ಆ ಗಳಿಗೆನ ಕಳೆದು ಬಂದಿರ್ತಾರೆ, ಆ ಗಳಿಗೆ ಗುಂಗಿನಲ್ಲೇ ಇರ್ತಾರೆ ಎಲ್ರೂ. ಅಷ್ಟರಲ್ಲಿ ಈ ಅಜ್ಜಿ ಬಡ್ಜೆಟ್ಟು ಎಲ್ಲರೂ ಕೂಡ ಮಂಡಿಸೋಣ, ಏನೇನು ಈ ಲೆಕ್ಕಾಚಾರ, ಉಳಿತಾಯ ಎಷ್ಟು, ಖರ್ಚೆಷ್ಟು ಎಲ್ಲವನ್ನು ಕೂಡ ಅಂತೇಳಿ ಸಂಗೀತ ಬಂದರೆ ಅದ್ರ ಜೊತೆಗೆ ನನ್ನ ಸೊಸೆನೂ ಇರಲಿ ಅಂತ ಅಂದಾಗ ಅಜ್ಜಿ ರಾಗ ಎಳಿತಾರೆ, ನಿನ್ನ ಸೊಸೆ ಬಿಲ್ಕುಲ್ ಬರಂಗೆ ಕೂಡುದು ಈ ಮನೆಯವಳಲ್ಲ, ಆದರೆ ಅಜಿತ್ ಬಿಡಬೇಕಲ್ಲ, ನಿಮ್ಗೆ ಅಲ್ದಲೇ ಇರ್ಬೋದು, ಸದಾ ನಿಮಗೆ ಬೋರ್ಡ್ ಹಾಕಿ ಜ್ಞಾಪಿಸ್ಬೇಕು ನಾವಿಬ್ಬರು ಮದುವೆ ಆಗಿರುವಂಥ ರಿಜಿಸ್ಟ್ರೇಷನ್ ಕಾಪಿನ ಅಥವಾ ವಿಡಿಯೋನ ಪ್ಲೇ ಮಾಡ್ತಾ ಇರ್ಬೇಕು, ಹೌದಲ್ವಾ? ಆದರೆ ಯಾರಿಗೆ ಬೇಕೋ ಬೇಡವೋ, ನನ್ನ ಹೆಂಡ್ತಿ ಕಣ್ಣಲ್ಲಿ ಒಂದು ತೊಟ್ಟು ನೀರು ಬರೋದನ್ನು ಕೂಡ ಸಹಿಸೋ ಶಕ್ತಿ ನನಗಿಲ್ಲ ಭೂಮಿ. ಯಾವತ್ತಿದ್ರೂ ಕೂಡ ನೀನು ನನ್ನವಳೆ, ನಾನು ಅಗ್ನಿಸಾಕ್ಷಿಗೆ ತಾಳಿ ಕಟ್ಟಿದಂಥ ನನ್ನ ಧರ್ಮಪತ್ನಿಯವಳು, ನನ್ನ ಹೆಂಡತಿಯವಳು ಅಂತೇಳಿ ಎಷ್ಟು ಆ ಮಾತು ಬರಬೇಕಾದ್ರೂ ಕೂಡ ಸುಮ್ಮ ಸುಮ್ಮನೆ ಬರಲ್ಲ ರೀ, ಹೌದಲ್ವಾ? ಅಂತರಂಗದಲ್ಲಿ ಅದು ಅಡಗಿದ್ರೇನೆ ನಿಜವಾಗಿಯೂ ಕೂಡ ಆತ್ಮಪೂರ್ವಕವಾಗಿ ಅವನು ಹೇಳ್ತಾ ಇದ್ದಾನೆ ಆ ಮಾತನ್ನು, ನನ್ನ ಹೆಂಡ್ತಿನೇ ಇವಳು ಅಂತ. ಖಂಡಿತವಾಗ್ಲೂ ಕೂಡ ಎಷ್ಟೋ ಸಂದರ್ಭದಲ್ಲಿ ಎಷ್ಟೋ ಸಂಚಿಕೆಗಳಲ್ಲಿ ನೋಡಿದ್ದೇವೆ ಅಜಿತನ ಅಗಾಧವಾದಂತಹ ಪ್ರೀತಿಯನ್ನು. ಅದೇ ಅಗಾಧತೆ ಮುಂದುವರಿತಾ ಬಂದಿದೆ ಇಂದು ಕೂಡ. ಇವರ ಈ ಒಂದು ಪ್ರೀತಿ ಹೀಗೆ ಇರಲಿ. ಅಜಿತ್ ಬಯಸಿದಾಗೆ ಇಬ್ಬರು ಕೂಡ ಒಂದಾಗೋ ಸಂದರ್ಭನೂ ಕೂಡ ಹೌದು, ಹತ್ತಿರ ಹತ್ತಿರ ಇದ್ದೇ ಇದೆ. ಏನೋ ಒಂದೊಂದು ಒಂದೊಂದು ಸುಂದರವಾಗಿ ತಿರುವನ್ನು ಪಡ್ಕೊಳ್ತಾ ಇದೆ. ಅದರಲ್ಲಿ ಜಯವನ್ನು ಸಾಧಿಸ್ತಾ ಇರ್ತಕ್ಕಂತಹ ಅಜಿತನ ದಾರಿ ಇರಬಹುದು, ಅದಕ್ಕೆ ಇಂಬು ಕೊಡೋ ರೀತಿಯಲ್ಲಿ ಭೂಮಿ ಇರ್ಬೋದು. ಇವರಿಬ್ಬರು ಸಾಕ್ತಾ ಇರ್ತಕ್ಕಂಥ ಹೆಜ್ಜೆಯು ಕೂಡ ಸುಗಮವಾಗಿರಲಿ, ಇವರ ಜೀವನ ಸುಂದರವಾಗಿರಲಿ ಅಂತ ಹೇಳಿ ಆಶಿಸೋಣ. ಹಾಗೆಯೇ ಆದಷ್ಟು ಬೇಗನೆ ದೇವಯಾನಿ ಅಶ್ವಿನಿ ಸಿಗಾಕೊಳ್ಳೋಂಗಾಗಲಿ, ಪುರುಷೋತ್ತಮು ನಿಜಾಂಶ ಬಾಯ್ಬಿಟ್ಟು ಭೂಮಿ ತನ್ನಪ್ಪನ ಮುಂದೆ ನಿಂತ್ಕೊಳ್ಳೋಂಗಾಗಲಿ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗ್ತದೆ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.